ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಮಸಾಲ ರವಾ ಇಡ್ಲಿ ಜೊತೆಗೆ ಬಾಂಬೆ ಸಾಗು ಮಾಡೋದನ್ನು ನೋಡೋಣ ಬನ್ನಿ. ನಾನೀಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತೀನಿ, ಜೊತೆಗೆ ಕಡಲೆಬೇಳೆನೂ ಹಾಕ್ಕೊಳ್ತೀನಿ. ಇದು ಕಡಲೆಬೇಳೆ ಸ್ವಲ್ಪ ರೋಸ್ಟ್ ಆಗಬೇಕು ನೋಡಿ. ಈ ಥರ ರೋಸ್ಟ್ ಆದಮೇಲೆ ನಾನು ಸಣ್ಣ ಕಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಈಗ ಮತ್ತೆ ಫ್ರೈ ಆಗಬೇಕಿದು. ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಬೌಲ್ ತಗೊಂಡಿದ್ದೆ. ಆ ಬೌಲ್ಗೆ ಮೆಜರ್ಮೆಂಟ್ಗೋಸ್ಕರ ಇದು ನಾನು ಇಡ್ಲಿ ರವೆನೇ ಬರ್ತದೆ ನೋಡಿ, ಆ ರವೆನ ಆ ಬೌಲ್ ಒಳಗಡೆ ಎರಡು ಮೆಜರ್ಮೆಂಟ್ ಕಪ್ಪು ರವೆ ಹಾಕ್ಕೊಳ್ತಾಯಿದ್ದೀನಿ. ಎರಡು ಕಪ್ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಇದು ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ರವೆನ ಹುರ್ಕೊಳ್ಬೇಕು. ಇದನ್ನು ರವೆನ ಜಾಸ್ತಿ ಸೀಸ್ಕೋಬಾರ್ದು ಇದನ್ನು. ನೋಡಿ ಈಗ ಆಗಿದೆ ನೋಡಿ, ಹುರ್ಕೊಂಡಾಗಿದೆ. ಈಗ ನಾನು ಇದನ್ನು ಒಂದೆರಡು ನಿಮಿಷ ತಣ್ಣಗಾಕೋಕ್ಕೆ ಬಿಡ್ತೀನಿ. ನೋಡಿ ಈ ಥರ ಕಡಲೆಬೇಳೆಲ್ಲ ಕ್ರಿಸ್ಪಿಯಾಗಿ ಕಾಣಬೇಕಿದು. ನೋಡಿ ಈಗ ತಣ್ಣಗಾಗಿದೆ. ಈಗ ನಾನು ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊಳ್ತೀನಿ, ಅಥವಾ ಈನೋ ಪೌಡರಾರ ಹಾಕ್ಕೋಬೋದು. ನಾನು ಅಡುಗೆ ಸೋಡಾನೇ ಹಾಕ್ಕೊಂಡಿದ್ದೀನಿ. ನೋಡಿ ನಾನು ಏನು ಕಪ್ ತೋರಿಸಿದೆ ಅದೇ ಕಪ್ಪಲ್ಲೇ ಎರಡು ಕಪ್ಪು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈಗ ಮೊಸರು ಹಾಕ್ಕೊಂಡಾಗಿದೆ. ಈಗ ನಾನು ನಾನು ಸಣ್ಣ ಕಚ್ಚಿಟ್ಕೊಂಡಿದ್ದ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ತೀನಿ. ಮಸಾಲ ಇಡ್ಲಿ ಅಂದರೆ ಇವೆಲ್ಲ ಇರಲೇಬೇಕು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ನೋಡಿ ಈಗ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಈಗೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದನ್ನು ಮಿಕ್ಸ್ ಆಗಿದೆ ನೋಡಿ, ಹಿಟ್ಟು ಗಟ್ಟಿಯಾಗಿದೆ ಸ್ವಲ್ಪ. ಈಗ ಮತ್ತೆ ಅದೇ ಕಪ್ಪಲ್ಲೇ ನಾನು ಒಂದು ಕಪ್ಪು ನೀರು ಹಾಕ್ಕೊಳ್ತೀನಿ. ನೋಡಿ ಈಗ ಮತ್ತೆ ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಈಗ ಮಿಕ್ಸ್ ಆಗಿದೆ ನೋಡಿ, ರವೆ ಹಿಟ್ಟು ರೆಡಿ ಆಯಿತು. ಇಷ್ಟು ಗಟ್ಟಿಗಿರಬೇಕಿದು ಹಿಟ್ಟು. ಈಗ ಇದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ, ಒಂದು ಹತ್ತು ನಿಮಿಷ. ಈಗ ನೆಂದಾಗಿದೆ. ನಾನು ಮತ್ತೆ ಇಡ್ಲಿ ಪ್ಲೇಟಿಗೆ ಹಿಟ್ಟು ಹಾಕ್ಕೊಳ್ತೀನಿ ನೋಡಿ. ನೋಡಿ ಈಗ ಹಿಟ್ಟು ಹಾಕ್ಕೊಂಡಾಗಿದೆ. ಈಗ ನಾನು ಇಡ್ಲಿ ಪಾತ್ರೆಗೆ ಬೇಯೋದಕ್ಕೆ ಪ್ಲೇಟ್ ಒಳಕ್ಕೆ ಹಾಕ್ಕೊಳ್ತೀನಿ. ಈಗ ನೋಡಿ ನೋಡಿ ಇಕ್ಕಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಬೇಯೋದಕ್ಕೆ. ಇದು ಹತ್ತು ನಿಮಿಷ ಬೇಯಬೇಕಿದು ಇಡ್ಲಿ. ಅಲ್ಲಿಗಂಟ ಬನ್ನಿ ಬಾಂಬೆ ಸಾಗು ಮಾಡೋದನ್ನು ನೋಡೋಣ. ಈಗ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ.
ಈಗ ಎಣ್ಣೆ ಕಾದ್ಮೇಲೆ ನಾನು ಸಾಸಿವೆ ಹಾಕ್ಕೊಳ್ತಾಯಿದ್ದೀನಿ, ಮತ್ತು ಕಡಲೆಬೇಳೆ, ಸ್ವಲ್ಪ ಜೀರಿಗೆ. ಈಗ ಇದು ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಳ್ತೀನಿ. ಉದ್ದಕ್ಕೆ ಹಚ್ಕೋಬೇಕು ಹಸಿಮೆಣ್ಸಿನ್ಕಾಯಿ. ಮತ್ತು ಈರುಳ್ಳಿ ಮೂರು ಹಾಕ್ಕೊಂಡಿದ್ದೀನಿ. ಈಗ ಇದು ಫ್ರೈ ಆದಮೇಲೆ ನಾನು ಒಂದು ಟೊಮೊಟೊ ಹಾಕ್ಕೊಳ್ತೀನಿ, ಸಣ್ಣ ಕಚ್ಚಿಟ್ಕೊಂಡಿದ್ದೆ, ಅದು ಫ್ರೈ ಆಗಬೇಕು. ನೋಡಿ, ಇದು ಫ್ರೈ ಆದಮೇಲೆ ನಾನು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈಗ ಇದು ಫ್ರೈ ಆದಮೇಲೆ ನಾನು ಬಾಂಬೆ ಸಾಗುಗೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರು ಹಾಕೊಳ್ಳೇಬೇಕು ಒಂದು ಲೋಟ. ಈಗ ನೋಡಿ, ನೀರು ಕುದೀತೈತೆ. ನಾನು ಇದು ಮತ್ತೆ ಒಂದು ಕಪ್ಪಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನು ತಿರುಗಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ ಬಾಂಬೆ ಬಾಂಬೆ ಸಾಗುಗೆ. ನೋಡಿ, ಈಗ ಈ ಥರ ಬಂದಿದೆ. ಇದಕ್ಕೆ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತೀನಿ. ಕುದ್ದಾದಮೇಲೆ ನಾನು ಆಲೂಗೆಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನು ಸ್ಮ್ಯಾಶ್ ಮಾಡಿ ಮಾಡಿಕೊಂಡಿದ್ದೆ. ಈಗ ಅದನ್ನು ಮಿಕ್ಸ್ ಮಾಡಿಕೊಂಡು ನೋಡಿ ತಿರುಗಿಸ್ಕೊಂಡು ಕುದಿಯೋದಕ್ಕೆ ಬಿಡ್ತೀನಿ ಒಂದು ಹತ್ತು ನಿಮಿಷ. ನೋಡಿ ಆಗಿದೆ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಹಿಟ್ಟು ಇದು ಬಾಂಬೆ ಸಾಗು. ಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಈಗ ಇಡ್ಲಿ ಬೆಂದಿದೆ, ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಮಿಟ್ಟಿ ಮುಟ್ಟಿದ್ರೆ ಕೈ ಅಂಟಲ್ಲ ಇದು. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಪ್ಲೇಟ್ಗೆ ಎಡ್ಕೊಂಡು. ನೋಡಿ ಈಗ ಹತ್ರ ಎಡಿತಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ ಸ್ಮೂತಾಗಿದೆ ಇಡ್ಲಿ ಇದು, ರವೆ ಇಡ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಈಗ ಬನ್ನಿ ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟ್ಗೆ. ಮಸಾಲ ಇಡ್ಲಿ ರೆಡಿ ಆಯಿತು. ನೋಡಿ ರೆಡಿಯಾಗಿದೆ ಬಾಂಬೆ ಸಾಗು ಮಸಾಲ ಇಡ್ಲಿ. ಜೊತೆಗೆ ನಾನು ಶೇಂಗಾ ಚಟ್ನಿನ ಮಾಡಿಕೊಂಡಿದ್ದೆ, ಅದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.